ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯ ಕೇಂದ್ರ, ಪ್ರಧಾನ ತಾಂತ್ರಿಕರು ಶ್ರೀ ನರಸಿಂಹಮೂರ್ತಿ ಗುರೂಜಿ. ನಿಮ್ಮ ಸಮಸ್ಯೆಗಳಾದ ವಿವಾಹ ವಿಳಂಬ, ಹಣಕಾಸಿನ ವಿಚಾರ, ವ್ಯಾಪಾರ ಅಭಿವೃದ್ಧಿಯಾಗಲು, ದಂಪತಿಗಳ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸ ಹೋದಲ್ಲಿ, ಮಕ್ಕಳು ಹಿರಿಯರ ಮಾತು ಕೇಳಲು, ಬಯಸಿದ ವ್ಯಕ್ತಿ ನಿಮ್ಮಂತೆ ಆಗಲು, ಸಂತಾನ ಸಮಸ್ಯೆ, ಶತ್ರುಕಾಟ, ಸಾಲಬಾಧೆ, ಪತಿ ಪರಸ್ತ್ರೀಯ ವಶದಲ್ಲಿದ್ದರೆ, ಕುಟುಂಬ ಕಲಹ, ಕೋರ್ಟ್ ಕೇಸ್, ಭೂಮಿ ವಿಚಾರ, ವಶೀಕರಣ, ಯಾವುದೇ ರೀತಿಯ ಸಮಸ್ಯೆ ಇದ್ದಲ್ಲಿ ಯಾರ ಬಳಿಯೂ ಹೇಳಿಕೊಳ್ಳಲಾಗದ ಗುಪ್ತ ಸಮಸ್ಯೆಗಳಿಗೆ ಶೀಘ್ರ ಮತ್ತು ಶಾಶ್ವತ ಪರಿಹಾರ ಮಾಡಲಾಗುತ್ತದೆ. ನಿಮ್ಮ ಸಮಸ್ಯೆಗಳನ್ನು ಗೌಪ್ಯವಾಗಿಡಲಾಗುತ್ತದೆ. ಎಷ್ಟೇ ಜ್ಯೋತಿಷರಲ್ಲಿ ಕೇಳಿ ನಿರಾಶರಾಗಿದ್ದಲ್ಲಿ ಇವರನ್ನೊಮ್ಮೆ ಸಂಪರ್ಕಿಸಿ. ನಿಮ್ಮ ಜಾತಕ, ಮುಖಚಹರೆ, ಹಸ್ತಮುದ್ರಿಕ, ನಿಮ್ಮೆಲ್ಲ ಕಠಿಣ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳಿಸಲಾಗುತ್ತದೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡಲಾಗುವುದು. ಕೂಡಲೇ ಕರೆ ಮಾಡಿ ಶ್ರೀ ನರಸಿಂಹಮೂರ್ತಿ ಗುರೂಜಿ. ದೂರವಾಣಿ ಸಂಖ್ಯೆ 8880440730.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ಅಕ್ಕಿ ಶೇಖರಣೆ ಮಾಡ್ತಕ್ಕಂತಹ ಡಬ್ಬಿ ಅಥವಾ ಪಾತ್ರೆ, ಅಕ್ಕಿಯನ್ನು ಇಡ್ತಕ್ಕಂತಹ ಒಂದು ಡಬ್ಬಿಯಲ್ಲಿ ಈ ಒಂದು ವಸ್ತುವನ್ನು ಇಡೋದ್ರಿಂದ ಮನೆಯಲ್ಲಿ ಧನಾಕರ್ಷಣೆಯಾಗುತ್ತೆ, ಹಣದ ಸುರಿಮಳೆಯೇ ಆಗುತ್ತದೆ. ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥವರು ಯಾರೇ ಆದರೂ ಸರಿ, ಈ ಒಂದು ಸಣ್ಣ ಪರಿಹಾರ ಮಾಡಿಕೊಳ್ಳೋದ್ರಿಂದ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಹೊಂದುತ್ತಾರೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ ಆದರೂ ಸಹ ಪ್ರತಿಯೊಬ್ಬರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ, ಆರ್ಥಿಕ ಸಮಸ್ಯೆಗಳಿಂದ ಹೊರಬರೋದಕ್ಕೆ, ಹಾಗೆ ಸಾಲ ಮಾಡಿದ್ದೇವೆ ಗುರುಗಳೇ, ಅನೇಕ ದಿನಗಳಿಂದ ಅದನ್ನು ಹಿಂತಿರುಗಿಸಲು ಸಾಧ್ಯವಾಗುತ್ತಿಲ್ಲ, ಈ ರೀತಿ ಸಮಸ್ಯೆಯಲ್ಲಿರ್ತಕ್ಕಂಥವ್ರು ಯಾರಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮಹಾಲಕ್ಷ್ಮಿಯನ್ನು ಮನೆಗೆ ಕರೆಸ್ಕೊಳ್ಬೇಕಾದ್ರೆ ಅಥವಾ ಮಹಾಲಕ್ಷ್ಮಿಯನ್ನು ಮನೆಗೆ ಆಹ್ವಾನಿಸುವಾಗಬೇಕಾದ್ರೆ ಮನೆಯಲ್ಲಿರ್ತಕ್ಕಂತಹ ಒಂದು ಅಡುಗೆ ಕೋಣೆಯಲ್ಲಿರ್ತಕ್ಕಂತಹ ಅಕ್ಕಿ ಡಬ್ಬದಲ್ಲಿ ಈ ವಸ್ತುವನ್ನು ಇಡೋದ್ರಿಂದ ಧನಾಕರ್ಷಣೆ ಆಗ್ತದೆ. ಯಾವ ರೀತಿ ಅಂತ ಹೇಳಿದ್ರೆ, ಅಕ್ಕಿ ನಾವು ಅನ್ನಪೂರ್ಣೇಶ್ವರಿಗೆ ಸಮಾನ ಎಂದು ಭಾವಿಸ್ತೇವೆ. ಅಕ್ಕಿ ಡಬ್ಬದಲ್ಲಿ ಈ ಒಂದು ವಸ್ತುವನ್ನು ಇಡೋದ್ರಿಂದ ಧನಾಕರ್ಷಣೆಯಾಗಿ ಮನೆಯಲ್ಲಿ ಹಣ ನಿಲ್ಲಲಿಕ್ಕೆ ಅವಕಾಶ ಇರ್ತದೆ. ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಉಳಿಲಿಕ್ಕೆ, ಖರ್ಚಿನ ಬಾಗಿಲುಗಳೆಲ್ಲ ಮುಚ್ಚಿಕೊಳ್ಳೋದಕ್ಕೆ, ಧನಾಕರ್ಷಣೆಯಾಗೋದಕ್ಕೆ, ಸಾಲವಾಗಿ ಕೊಟ್ಟಂತಹ ಹಣ ಹಿಂತಿರುಗಿಸಲು ಅನೇಕ ದಿನಗಳಿಂದ ನಮಗೆ ಬರಬೇಕಾಗಿರ್ತಕ್ಕಂತಹ ಹಣ ಅದು ಸಮಯಕ್ಕೆ ಸರಿಯಾಗಿ ನಮ್ಮ ಬಳಿಗೆ ಬರ್ತಾ ಇರಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ನಾವು ಕೊಟ್ಟಿರ್ತಕ್ಕಂತಹ ಹಣ ಇರಬಹುದು, ಅದು ನಮಗೆ ಶೀಘ್ರವಾಗಿ ನಮ್ಮ ಕೈ ತಲುಪಲಿಕ್ಕೆ ಬಹಳಷ್ಟು ಅವಕಾಶಗಳಿರ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ.
ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಮನೆಯಲ್ಲಿ ನಾವು ಅಕ್ಕಿ ಶೇಖರಣೆ ಮಾಡಲಿಕ್ಕೆ ಒಂದು ಡಬ್ಬವನ್ನು ಇಟ್ಟಿರ್ತೇವೆ. ಆ ಡಬ್ಬದಲ್ಲಿ ಕೆಲವೊಂದು ನಾಣ್ಯಗಳನ್ನು ಹಾಕಿ, 1 ರೂಪಾಯಿ, 2 ರೂಪಾಯಿ, 5 ನಾಣ್ಯ, 5 ರೂಪಾಯಿ ನಾಣ್ಯ, ಈ ಥರ ಒಂದು ಯಾವುದಾದ್ರು ಒಂದು 5 ನಾಣ್ಯಗಳನ್ನು ಹಾಕಿ. ಆ ನಾಣ್ಯಗಳನ್ನ ಎಂದಿಗೂ ಆ ಡಬ್ಬದಿಂದ ಹೊರತೆಗಿಬಾರ್ದು. ಹಾಗೆ ಆ ಡಬ್ಬದಲ್ಲಿ ಎಂದಿಗೂ ಸಹ ಅಕ್ಕಿ ಖಾಲಿಯಾಗದೇ ಇರತಕ್ಕಂಥ ಹಾಗೆ ನೋಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಅಕ್ಕಿ ಆ ಡಬ್ಬದಲ್ಲಿ ಖಾಲಿಯಾಗಬಾರ್ದು. ಇನ್ನೂ ಸ್ವಲ್ಪ ಮಟ್ಟಿಗೆ ಅಕ್ಕಿ ಇದೆ ಎಂಬಂತೆ ಮತ್ತೆ ಅದನ್ನು ರೀಫಿಲ್ ಮಾಡ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಉಳಿಲಿಕ್ಕೆ ಅವಕಾಶ ಇರ್ತದೆ. ಬಹಳಷ್ಟು ಜನ ಕೇಳ್ತಾ ಇದ್ರು, ಆರ್ಥಿಕವಾಗಿ ಬಹಳಷ್ಟು ಹಿಂದೆ ಇದ್ದೇವೆ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆರ್ಥಿಕ ಸಮಸ್ಯೆಗಳಲ್ಲಿ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂಥೇಳಿ. ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ ಹೇಳ್ಕೊಟ್ಟಿದ್ದೇನೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಮನೆಯಲ್ಲಿ ಅಕ್ಕಿಯನ್ನು ಶೇಖರಣೆ ಮಾಡಿರ್ತಕ್ಕಂತಹ ಪಾತ್ರೆಯಲ್ಲಿ ಕೆಲವು ನಾಣ್ಯಗಳನ್ನು ಹಾಕಬೇಕು. ಅದು 1 ರೂಪಾಯಿ ಇರಬಹುದು, 2 ರೂಪಾಯಿ ಇರಬಹುದು, 5 ರೂಪಾಯಿ ನಾಣ್ಯಗಳಿರಬಹುದು. 5 ನಾಣ್ಯಗಳನ್ನು ಹಾಕಿ, ಯಾವುದಾದರೂ ಸರಿ 5 ನಾಣ್ಯಗಳನ್ನು ಹಾಕಿ. ಎಂದಿಗೂ ಸಹ ಆ ನಾಣ್ಯಗಳನ್ನ ಆ ಅಕ್ಕಿ ಡಬ್ಬದಿಂದ ಹೊರಗಡೆ ತೆಗಿಬಾರ್ದು. ಆ ಡಬ್ಬದಲ್ಲಿ ಅಕ್ಕಿ ಖಾಲಿಯಾಗದೇ ಇರುತ್ತ ರೀತಿಯಲ್ಲಿ ನೋಡಿಕೊಳ್ಬೇಕು. ಸ್ವಲ್ಪ ಮಟ್ಟಿಗೆ ಇನ್ನೂ ಅಕ್ಕಿ ಉಳಿದಿದೆ ಎಂಬಂತೆ ಅದನ್ನು ಮತ್ತೆ ನಾವು ಆ ಡಬ್ಬದಲ್ಲಿ ಅಕ್ಕಿಯನ್ನು ಫುಲ್ ಮಾಡ್ಕೊಳ್ತಾ ಬರಬೇಕು. ಯಾವುದೇ ಕಾರಣಕ್ಕೂ ಆ ನಾಣ್ಯಗಳನ್ನ ತೆಗೆಯುವಂತಹ ಅವಶ್ಯಕತೆ ಇರೋದಿಲ್ಲ. ನೀವು ಈ ಉಪಾಯವನ್ನು ಮಾಡಿ ನೋಡಿ, 7ರಿಂದ 10 ದಿನಗಳಲ್ಲಿ ನಿಮಗಾಗಿರ್ತಕ್ಕಂತಹ ಬದಲಾವಣೆಯನ್ನು ಸ್ವತಃ ನೀವೇ ಕಾಣಬಹುದು. ಆರ್ಥಿಕವಾಗಿ ಬಹಳಷ್ಟು ಅಭಿವೃದ್ಧಿ ಹೊಂದುತ್ತೀರಿ, ಸಾಲಗಳಿಂದ ವಿಮುಕ್ತಿ ಆಗ್ತೀರಿ. ನಿಮಗೆ ಬರಬೇಕಾಗಿರ್ತಕ್ಕಂತಹ ಯಾವುದಾದ್ರೂ ಹಣ ಯಾರ ಬಳಿಯಲ್ಲಾದರೂ ಸಿಲುಕಿ ಬರೋದೇ ಇಲ್ಲ ಅಂತಹ ಹಣ ಕೂಡ ನಿಮ್ಮ ಕೈಗೆ ಬಂದು ತಲುಪ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.